ನಮಸ್ಕಾರ. ನಮ್ಮ ಜೊತೆ ತಬ್ಲಾ ನಾನಿ ಸರ್ ಇದ್ದಾರೆ. ಇವಾಗ ತಾನೇ ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ರು, ಸಂಜು ವೆಡ್ಸ್ ಗೀತಾ ಶೂಟಲ್ಲಿದ್ದೆ, ಶೂಟಿಂದ ಬಂದೆ ಅಂತ. ಒಂದೆರಡು ಅಪ್ಡೇಟ್ಗಳನ್ನು ಕೇಳೋಣ ಸಂಜು ವೆಡ್ಸ್ ಗೀತಾ ಬಗ್ಗೆ. ಸರ್ ನಮಸ್ಕಾರ,
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್? ಏನು ಸರ್ ಇದು ಹೊಸ ಲುಕ್ಕು?
ಇದು ಅಪ್ಪ I love you cinema ಗೆ ಡೈರೆಕ್ಟ್ರು ಬಿಡಿಸಿದ್ರು, ಸ್ವಲ್ಪ ಏಜ್ ಕಾಣ್ಬೇಕಣ್ಣ ಬಿಡಿ ಅಂತ.
ಹ್ಞೂ ಹ್ಞೂ
ಆಯ್ತಪ್ಪ. ಇದೇ ಲುಕ್ಕಲ್ಲಿ ಸಂಜು ವೆಡ್ಸ್ ಗೀತಾ 2 ಮಾತುಕತೆಗೆ ಹೋದೆ. ಸರಿ ನಾಗಣ್ಣ, ಅಣ್ಣ ಒಂಥರ ಚೆನ್ನಾಗಿ ಕಾಣ್ತಾ ಇದೆ ಇದು, ಈ ಕ್ಯಾರೆಕ್ಟರ್ಗೆ ಸರಿ ಹೋಗುತ್ತೆ ಬಿಟ್ಬಿಡಿ ಹಾಗೆ ಅಂದರು.
ಓಕೆ.
ಸರಿ ಹಾಗಾಗಿ ಬಿಟ್ಟಿದ್ದೀನಿ. ಈಗ ಒಂದು 6 ದಿನ ಆಯಿತು ಈ ಕ್ಯಾರೆಕ್ಟರ್ ಇದರಲ್ಲಿ ಗೆಟಪಲ್ಲಿ.
ಹ್ಞೂ ಹ್ಞೂ
ಇವತ್ತು ಕೇಳಿ ಬಿಡಿಸ್ಕೊಂಬಂದೆ ಇದಕ್ಕೋಸ್ಕರ.
ಓಕೆ. ಅದಾದಮೇಲೆ ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದ್ರಿ, ಈ ಗಡ್ಡದಿಂದನೇ ನನಗೆ ಒಂದು 3 ಪ್ರಾಜೆಕ್ಟ್ ಸಿಕ್ತು ಅಂತ. ಏನು ಸರ್ ಅದು?
ಬೇರೆ ಸಿನಿಮಾಗಳು ಎನ್ಕ್ವೈರಿ ಸರ್, ಇದು ಯೂಟ್ಯೂಬ್ ಇದು ನಿಮ್ಮದು ಇಂಟರ್ವ್ಯೂ ನೋಡಿದೆ, ತುಂಬ ಚೆನ್ನಾಗಿದೆ ಲುಕ್ ಅದು, ನಮ್ಮ ಸಿನಿಮಾಗೆ ಒಂದು ಕ್ಯಾರೆಕ್ಟರ್ ಇದೆ ಮಾಡಬೇಕು, ಹಾಗೆ ಬಿಟ್ಬಿಡಿ ಅಂತ.
ಓಕೆ
2 cinema ಬಂತು.
ಓಕೆ.
ಸರಿ ನಾನು ಇದು ಓಕೆನಾ ಸರ್, ಚೆನ್ನಾಗಿದೆ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ, ಹಾಗೆ ಇರಲಿ, ಸೇವ್ ಮಾಡಬೇಡಿ ಅಂದರು.
ಹ್ಞೂ
ಏನು ನೋಡೋಣ, ಇವಾಗ ಇಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತು.
ಓಕೆ. ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಅಲ್ಲಿ ಅಭಿನಯಿಸ್ತಾ ಇದ್ದೀರಾ, ನಾಗಶೇಖರ್ ಅವರ ಡೈರೆಕ್ಷನ್ ಹೇಗೆ ನಡೀತಾ ಇದೆ ಮೂವಿ ಅಂತ?
ಚೆನ್ನಾಗಿ ನೋಡಿ, ಅವ್ರು ಚೆನ್ನಾಗೇ ಮಾಡ್ತಾರೆ, ತುಂಬ ಸೀನ್ಗಳು ಬ್ಯೂಟಿ ಕೊಡುವಂಥ ಡೈರೆಕ್ಟರ್ ಅವರು.
ಹ್ಞೂ ಹ್ಞೂ ಓಕೆ.
ಪ್ರೂವ್ ಮಾಡಿಬಿಟ್ಟಿದ್ದಾರಲ್ಲ ಸಂಜು ವೆಡ್ಸ್ ಗೀತಾ, ಮೈನಾ, ಅದೆಲ್ಲ ಸಿನಿಮಾಗಳಲ್ಲೂ ನನ್ನ ಪಾತ್ರ ಇದ್ದೇ ಇತ್ತು, ಇದರಲ್ಲೂ ಒಂದು ಪಾತ್ರ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಅವರ ಕ್ರಿಯೇಷನ್ ಚೆನ್ನಾಗಿರುತ್ತೆ.
ಹ್ಞೂ ಹೌದು ಹೌದು. ಹ್ಞೂ ಓಕೆ. ನಾಗಶೇಖರ್ ಅವರು ಅವರ ಎಲ್ಲ ಚಿತ್ರಗಳಲ್ಲಿ ನಿಮ್ಗೊಂದು ಕ್ಯಾರೆಕ್ಟರ್ ಅಂತ ಇದ್ದೇ ಇರುತ್ತೆ. ಹೇಗೆ ನಾಗಶೇಖರ್ ಅವರು ನಿಮಗೆ ಅಂತ ಒಂದು ಕ್ಯಾರೆಕ್ಟರ್ ಬರೆದಿರ್ತಾರಾ ಅಥವಾ ಹೇಗೆ ಅಂತ?
ಏನೋ ಗೊತ್ತು, ಈಗ ನಿರ್ದೇಶಕರುಗಳಿಗೆ ಇವ್ರಿಗೆ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಅವ್ರು ಕನಸು ಕಾಣ್ತಾರಲ್ಲ ಫಸ್ಟು, ಆಗ ಅನಿಸುತ್ತೆ ಅವರಿಗೆ, ಇದನ್ನು ಇವರು ತೂಗಿಸ್ಬಲ್ರಾ ಇದನ್ನು.
ಹ್ಞೂ ಹೌದು.
ಇವಾಗ ನಾವು ಕೆಲವರು ನಮ್ಮ ತುಂಬ ಆತ್ಮೀಯರ cinema ಮಾಡ್ತಿರ್ತಾರೆ, ನಾನು ಎಲ್ಲಿ ಕರೀಲೇ ಇಲ್ವಲ್ಲ ಅಂತ, ಅಯ್ಯೋ ನೀವು ಮಾಡೋಂಥ ಪಾತ್ರ ಇರಲಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ ನಾವು ಕೋಪ ಮಾಡ್ಕೊಳ್ಳಲ್ಲ, ಏಕೆ ಅಂತಂದ್ರೆ ಅವ್ರಿಗೇನೋ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಈ ಒಂಥವ್ರು ಈ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಓಕೆ.
ಸೊ ಹಾಗೆ ನಾಗಣ್ಣ ಅದೇನೋ ಗೊತ್ತಿಲ್ಲ, ಮೊದಲು ಪಿಕ್ಚರಿಂದ ಫಸ್ಟ್ ಪಿಕ್ಚರಿಂದ ಒಂದು ಸಿನಿಮಾನೇ ಏನೋ ಮಿಸ್ ಆಯ್ತು ಅಷ್ಟೇ, ಇನ್ನೆಲ್ಲ ಸಿನಿಮಾದಲ್ಲೂ ಕೇಳ್ತಾರೆ, ನಾನು ಮಾಡಿಸ್ತಾರೆ ನನ್ನ ಪಾತ್ರ.
ಓಕೆ. ಸಂಜು ವೆಡ್ಸ್ ಗೀತಾ ಎಷ್ಟು ಪರ್ಸೆಂಟೇಜ್ ಕಂಪ್ಲೀಟ್ ಆಗಿದೆ ಅಂತ ನಿಮ್ಮ ಪ್ರಕಾರ?
ಈಗ ಒಂದು 35 ದಿನ ಆಗಿದೆ, ಇನ್ನೂ ತುಂಬ ದಿನ ಇದೆ ಶೂಟಿಂಗು.
ಓಕೆ. ಹ್ಞೂ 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 ಇವಾಗ ಹಿಂದಿನ ಚಿತ್ರಗಳು ಮತ್ತು ರೀಸೆಂಟಾಗಿ ರಿಲೀಸ್ ಅಂತ ಫಾರ್ ರಿಜಿಸ್ಟ್ರೇಷನಲ್ಲಿ ನೀವು ಬರಹಗಾರರಾಗಿ ಕೂಡ ಗುರುತಿಸ್ಕೊಂಡಿದ್ದೀರಾ. ಸಂಜು ವೆಡ್ಸ್ ಗೀತಾದಲ್ಲಿ ಅಥವಾ ಮುಂಬರುವ ಯಾವುದಾದ್ರು ಚಿತ್ರಗಳಲ್ಲಿ ಬರಹಗಾರರಾಗಿ ವರ್ಕ್ ಮಾಡ್ತಾ ಇದ್ದೀರಾ ಹಾಗೆ?
ಮಾಡ್ತಾಯಿದ್ದೀನಿ. ಅಪ್ಪ I love ಯುಗೆ ನಾನೇ ಬರೆದಿರೋ ಡೈಲಾಗು.
ಹ್ಞೂ
ಆಮೇಲೆ ನೆಕ್ಸ್ಟ್ ಮಡಿಕೇರಿ ಅಂತ ಒಂದು cinema ಬರ್ತಾಯಿದೆ, ಅದಕ್ಕೂ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದೀನಿ.
ಓಕೆ. ಹ್ಞೂ
ಸಂಜು ವೆಡ್ಸ್ ಗೀತಾ, ಮೈನಾ, ನಾಗಣ್ಣನ ಸಿನಿಮಾಗಳು ಪಾಪ ಕ್ಯಾರೆಕ್ಟರ್ ಹೇಳ್ಬಿಟ್ಟು ಅವರು ನಿಮ್ಮ ಪಾತ್ರ ನೀವೇ ಬರ್ಕೊಳ್ಳಿ ಅಂತಾರೆ, ಅದೊಂದು ನಮ್ಮ ಖುಷಿ, ನಿಮ್ಮ ಪಾತ್ರ ನೀವೇ ಬರ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ.
ಹ್ಞೂ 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 ಓಕೆ. ಹ್ಞೂ
ಇದು ಅದು ಮಠದಲ್ಲೇ ಸಂಭಾಷಣೆ ಸಹಕಾರ ಅಲ್ಲಿಂದನೇ ಶುರುವಾಯಿತು.
ಹ್ಞೂ
ಸುಮಾರು ಈಗಾಗಲೇ ಒಂದು 18 cinema ಆಗಿದೆ.
ಓಕೆ. ಹಿಂದೆ ಮಠದಲ್ಲೂ ಕೂಡ ಇದ್ರಿ, ಎದ್ದೇಳು ಮಂಜುನಾಥದಲ್ಲೂ ಕೂಡ ಇದ್ರಿ, ರಂಗನಾಯಕದಲ್ಲಿ ಯಾಕಿರ್ಲಿಲ್ಲ?
ಗೊತ್ತಿಲ್ಲ, ಕರೀಲಿಲ್ಲ. ಅವ್ರು ಏನಂದರು, jaggesh ಅವರು ಬಿಟ್ಟರು, ಒಬ್ಬರು ಬಿಟ್ಟರು, ಇನ್ನೆಲ್ಲರೂ ಹೊಸಬರನ್ನ ಹಾಕ್ತೀನಿ ಅಂದರು.
ಹ್ಞೂ ಹ್ಞೂ ನೋಡಿದ್ರಾ ರಂಗನಾಯಕನ?
ಓಕೆ, ಇಲ್ಲ, ನೋಡೋಕ್ಕಾಗಿಲ್ಲ.
ನೋಡೋಕ್ಕಾಗಿಲ್ಲ. ಓಕೆ, ಇವಾಗ ತುದಿಗಾಲಲ್ಲಿ ನಿಂತಿರುವಂಥ ಒಂದು ಚಿತ್ರ ಅಂದರೆ ಅಪ್ಪ I love you. ಏನು ಹೇಳ್ತೀರಾ ಅಪ್ಪ I love you ಬಗ್ಗೆ?
ಸರ್, ಅಪ್ಪ ಮಗನ ಸಂಬಂಧ ಇಟ್ಕೊಂಡು ಮಾಡಿರುವಂಥ cinema ಇದು.
ಹ್ಞೂ ಹ್ಞೂ
ಎಲ್ಲ ತಂದೆದಿರಿಗೂ ಮಕ್ಕಳು ಕಂಡ್ರೆ ಪ್ರೀತಿ, ಎಲ್ಲ ಮಕ್ಕಳಿಗೂ ತಂದೆ ಅಂದರೆ ದೇವರು, ಆ ಥರ ಇರುತ್ತೆ. ನಾವು ಅವ್ರಿಗೆ ಬರೀ ವಿದ್ಯಾಭ್ಯಾಸ ಕೊಟ್ಟು ಸಂಸ್ಕೃತಿ ಸಂಸ್ಕಾರ ಕಲಿಸ್ದಿದ್ರೆ ಏನಾಗುತ್ತೆ
ನಿಜ.
ಅದೊಂದು. ಆಮೇಲೆ ಮಕ್ಕಳೇ ತಪ್ಪು ಮಾಡಲ್ಲ, ದೊಡ್ಡವರು ತಪ್ಪು ಮಾಡ್ತಾರೆ ಅನ್ನೋದನ್ನ ಈ cinema ನೋಡಿದ್ರೆ ಗೊತ್ತಾಗುತ್ತೆ, ಏನು ತಪ್ಪು ಮಾಡಿದ್ದೀವಿ ನಾವು ಅಂತ.
ಹ್ಞೂ
ತಪ್ಪು ಅಂದರೆ ಬರೀ ಕೆಟ್ಟದ್ದು ಮಾಡೋದು ಅಂತಲ್ಲ ನಾನು ಹೇಳಿದ್ದು, ಕೆಲವು ವಿವೇಚನೆಗಳಿಲ್ಲದೆ ಕೆಲಸ ಮಾಡ್ತೀವಲ್ಲ, ಆಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ.
ಓಕೆ ಓಕೆ
ಅದನ್ನು ಈ cinema ದಲ್ಲಿ ಅಥರ್ವ ಅವರು ತುಂಬ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಎಷ್ಟು ಪ್ರೀತಿ ಇದ್ರು ಮಕ್ಕಳ ಮೇಲೇ ಅವ್ರ ಜವಾಬ್ದಾರಿ ಕೆಲವಿರುತ್ತೆ. ಆ ತೂಕ ಎಲ್ಲ ನಾವು ಹೊತ್ಕೊಂಡೋಕೆ ಹೋಗಿ ಅವ್ರನ್ನ ಏನು ಗೊತ್ತಿಲ್ಲ ಅನ್ನಂಗೆ ಮಾಡಬಾರ್ದು, ಅದೆಲ್ಲ ಮಾಡಬಾರ್ದು. ಆ ಸಮಯಕ್ಕೆ ಅವ್ರವ್ರು ಏನು ಕೆಲಸ ಮಾಡಬೇಕು ಅದು ಮಾಡೋಕೆ ಬಿಟ್ಟರೆ, ಜೊತೆಗೆ ನಾನು ಹೇಳೋದು ವಿದ್ಯಾಭ್ಯಾಸಕ್ಕಿಂತ ಸಂಸ್ಕೃತಿ ಮುಖ್ಯ, ಮನುಷ್ಯನಿಗೆ ಸಂಸ್ಕಾರ ಇರಬೇಕು ಅಂತ ಹೇಳ್ತೀನಿ.
correct correct. Yes sir, final ಆಗಿ ಅಪ್ಪ I love you ಬರ್ತಾ ಇದೆ. ಸೊ ಇವಾಗ ಎಲ್ಲರೂ ಸೇರಿರೋದು ಅದಕ್ಕೇನೆ ನಾವು. ಸೊ ನಿಮ್ಮ ಚಿತ್ರಕ್ಕೆ ಆಲ್ the best. ಒಳ್ಳೆ ಚಿತ್ರಗಳು ಬಂದರೆ 100% ಕನ್ನಡಿಗರು ನಿಂತ್ಕೊಂಡೇ ನಿಂತ್ಕೊತಾರೆ. ಇದೇ ಥರ ಮತ್ತೊಂದು ಚಿತ್ರನ ನೀವು ಸ್ಟೇಜ್ ಮೇಲೆ 25 days, 50 days, 100 days celebrate ಮಾಡೋ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ.
Thank you, thank you sir.
Thank you so much sir. Thank you.
Okay.